ದೇವರಿಗೂ ಕನ್ನಡವನ್ನು ಕಲಿಸಿದ ವಿಶ್ವಗುರು ಬಸವಣ್ಣವರನ್ನ ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ರಾಜ್ಯ ಸರ್ಕಾರ ಅಧಿಕೃತವಾಗಿ ಘೋಷಣೆ ಮಾಡಿದ ಬೆನ್ನಲ್ಲೇ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ವತಿಯಿಂದ ಬಸವ ಸಂಸ್ಕೃತಿ ಅಭಿಯಾನ ಎಂಬ ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗ್ತದೆ. ಈ ಕಾರ್ಯಕ್ರಮದ ಮೂಲಕ ರಾಜ್ಯದ ಲಿಂಗಾಯತರಿಗೆ ಬಸವಣ್ಣವರ ಸಂಸ್ಕೃತಿಯ ವಿಚಾರಗಳನ್ನ ಮತ್ತೆ ಈ ನಾಡಿನ ಜನತೆಗೆ ತಿಳಿಸಲು ಹೊರಟಿದ್ದಾರೆ. ಈ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆ ಸಾಣೇಹಳ್ಳಿ ಶ್ರೀಗಳಿದ್ದಾರೆ. ಬನ್ನಿ, ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಗುರುಗಳೇ, ಏನು ಈ ಬಸವ ಸಂಸ್ಕೃತಿ ಅಭಿಯಾನ, ಯಾಕೆ ಈ ಕಾರ್ಯಕ್ರಮ ಅಂತ?
ಕರ್ನಾಟಕದಲ್ಲಿ ಅನೇಕ ಧರ್ಮ ದೀಪಕರು ಉದಯವಾಗಿದ್ದಾರೆ. ಅವರಲ್ಲಿ 12ನೇ ಶತಮಾನದಲ್ಲಿ ಉದ್ಭವಿಸಿದಂಥ ಬಸವಣ್ಣವರು ಇಡೀ ವಿಶ್ವಕ್ಕೆ ಸಾಂಸ್ಕೃತಿಕ ನಾಯಕತ್ವವನ್ನು ವಹಿಸುವಂಥ ತತ್ವ ಸಿದ್ಧಾಂತಗಳನ್ನು ಕೊಟ್ಟು ಹೋಗಿದ್ದಾರೆ. ಅಂಥ ಬಸವಣ್ಣವರನ್ನು ಕಳೆದ ವರ್ಷ ಕರ್ನಾಟಕ ಸರ್ಕಾರ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಘೋಷಣೆ ಮಾಡಿತು. ಕೇವಲ ಘೋಷಣೆ ಮಾಡಿದ ತಕ್ಷಣ ಸಾಂಸ್ಕೃತಿಕ ನಾಯಕರಾಗಲ್ಲ, ಅದು ಜನಮನದಲ್ಲಿ ಆ ಬೀಜಗಳನ್ನು ಬಿತ್ತಾ ಹೋಗಬೇಕು. ಆ ನೆಲೆಯಲ್ಲಿ ಕರ್ನಾಟಕದಲ್ಲಿ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಒಂದು ಯೋಗ್ಯ ತೀರ್ಮಾನವನ್ನು ತೆಗೆದುಕೊಂಡು 31 ಜಿಲ್ಲೆಗಳಲ್ಲಿ ಬಸವ ಸಂಸ್ಕೃತಿ ಅಭಿಯಾನವನ್ನು ಹಮ್ಮಿಕೊಂಡಿದೆ. ಈ ಅಭಿಯಾನದ ಮೂಲಕ ಜನರಲ್ಲಿ ಬಸವ ತತ್ವದ ಬೀಜಗಳನ್ನು ಬಿತ್ತುವಂಥದ್ದು, ಜಾಗೃತಗೊಳಿಸುವಂಥದ್ದು, ಸಮಾನತೆಯನ್ನು ಎತ್ತಿ ಹಿಡಿಯುವಂಥದ್ದು, ಎಲ್ಲಕ್ಕಿಂತ ಹೆಚ್ಚಾಗಿ ಜನರಲ್ಲಿರುವಂಥ ಅಜ್ಞಾನ, ಮೌಢ್ಯ, ಕಂದಾಚಾರಗಳನ್ನು ಕಿತ್ತಾಕೋದು. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಯುವ ಪೀಳಿಗೆ ಇವತ್ತು ದಿಕ್ಕು ತಪ್ತಾ ಇದೆ, ಅವರಿಗೆ ಸರಿಯಾದ ಮಾರ್ಗದರ್ಶನ ಇಲ್ಲ. ಅಂಥ ಯುವ ಪೀಳಿಗೆಯನ್ನು ಸನ್ಮಾರ್ಗದಲ್ಲಿ ಕರ್ಕೊಂಡು ಬರಬೇಕು ಅನ್ನುವಂಥದ್ದೇ ಈ ಬಸವ ಸಂಸ್ಕೃತಿ ಅಭಿಯಾನದ ಮೂಲ ಆಶಯ. ಈಗ ಇದು 1ನೇ ತಾರೀಕು ಪ್ರಾರಂಭ ಆಗಿ ಇವತ್ತು 3ನೇ ತಾರೀಕು ಬೀದರ್ ನಗರಕ್ಕೆ ಬಂದಿದ್ದೇವೆ. ಈ 2 ದಿನಗಳ ಕಾಲ ನಡೆದಂಥ ಈ ಅಭಿಯಾನದಲ್ಲಿ ಸಾರ್ವಜನಿಕರು ಅತ್ಯಂತ ಉತ್ಸಾಹದಿಂದ ಭಾಗವಹಿಸ್ತಾ ಇದ್ದಾರೆ. ಅದರಲ್ಲೂ ಬೆಳಗಿನ ಈ ವಿದ್ಯಾರ್ಥಿಗಳ ಜೊತೆ ಸಂವಾದ ಅಂತ ಇದೆಯಲ್ಲ, ಅದು ತುಂಬ ಅರ್ಥಪೂರ್ಣವಾಗಿದೆ. ಇವತ್ತು ವಿದ್ಯಾರ್ಥಿಗಳಲ್ಲಿ ತುಂಬ ಕುತೂಹಲ ಇದೆ, ಏನು ಈ ಧರ್ಮ, ಈ ಧರ್ಮದಿಂದ ನಮಗೇನಾಗಬೇಕಾಗಿದೆ, ಮಠಾಧಿಪತಿಗಳು ಏನು ಮಾಡ್ತಾ ಇದ್ದಾರೆ, ಮಠಗಳು ಮಾಡಬೇಕಾದಂಥ ಕೆಲಸ ಕಾರ್ಯಗಳನ್ನು ನಿಜವಾಗ್ಲೂ ಮಾಡ್ತಾ ಇವೆಯೇ, ಈ ರೀತಿಯ ಚಿಂತನೆಯನ್ನು ವಿದ್ಯಾರ್ಥಿಗಳು ಮಾಡ್ತಾ ಇದ್ದಾರಲ್ಲ, ಇದು ಬಸವ ಸಂಸ್ಕೃತಿಯ ಒಂದು ಯಶಸ್ಸು ಅಂತ ನಾವು ಭಾವಿಸ್ಕೊಂಡಿದ್ದೇವೆ. ಇದು 31 ದಿನಗಳ ಕಾಲ ಸತತವಾಗಿ ಮುಂದುವರಿತಾ ಇದೆ. 5ನೇ ತಾರೀಕು ಬೆಂಗಳೂರಿನಲ್ಲಿ ಅರಮನೆಯ ಮೈದಾನದಲ್ಲಿ ಈ ದೊಡ್ಡ ಬೃಹತ್ ಸಮಾವೇಶ ಸೇರಲಿದೆ. ಆಗ ಸಮಾಜಕ್ಕೆ ವಿಶೇಷವಾದಂಥ ಸಂದೇಶವನ್ನು ನಮ್ಮ ಮಠಾಧಿಪತಿಗಳ ಒಕ್ಕೂಟ ಕೊಡಲಿದೆ ಅನ್ನುವಂಥದ್ದನ್ನು ಹೇಳಲಿಕ್ಕೆ ತುಂಬ ಖುಷಿಯಾಗುತ್ತೆ.
ಅಂದರೆ ಗುರುಗಳೀಗ ಈ ಒಂದು ಸಾಂಸ್ಕೃತಿಕ ಅಭಿಯಾನದ ಮೂಲಕ ಮತ್ತೇನು ಲಿಂಗಾಯತ ಧರ್ಮದ ಹೋರಾಟ ಕೂಗು ಮತ್ತೆ ಮತ್ತೊಂದು ಕಡೆ ಹೇಳುತ್ತಾ ಅನ್ನೋ ಒಂದು.
ಇಲ್ಲಿ ಲಿಂಗಾಯತ ಧರ್ಮದ ಹೋರಾಟ ಅಂತಂದರೆ ಹೊಡಿ ಬಡಿ ಕಡಿ ಅನ್ನೋಂಥದ್ದಲ್ಲ. ಲಿಂಗಾಯತ ತತ್ವ ಸಿದ್ಧಾಂತಗಳನ್ನು ಜನಮನದಲ್ಲಿ ಬಿತ್ತಿದರೆ ಅದೇ ಸಮಾಜಕ್ಕೆ ದೊಡ್ಡ ಸಂದೇಶ ಆಗುತ್ತೆ. ನಾಳೆ ಸರ್ಕಾರ ತಾನಾಗಿಯೇ ಮುಂದೆ ಬಂದು ಅಲ್ಪಸಂಖ್ಯಾತರ ಧರ್ಮ ಅಂತ ಒಪ್ಕೊಳ್ಳುತ್ತೆ ಅನ್ನೋವಂಥ ವಿಶ್ವಾಸ ನಮಗಿದೆ.
ಇದಿಷ್ಟು ಸಾಣೇಹಳ್ಳಿ ಶ್ರೀಗಳ ಮಾತಾಗಿತ್ತು. ಏನು ಲಿಂಗಾಯತರಿಗೆ ಅವರ ಸಂಸ್ಕೃತಿಯನ್ನ ಮತ್ತೆ ತಿಳಿಸಲು ನಾವು ಒಂದು ಅಭಿಯಾನವನ್ನ ಮಾಡ್ತಿದ್ವಿ. ಈ ಅಭಿಯಾನದ ಮೂಲಕ ನಾಡಿನ ಲಿಂಗಾಯತರಿಗೆ ಅವರ ಸಂಸ್ಕೃತಿಯ ಬಗ್ಗೆ, ಬಸವಣ್ಣವರ ವಿಚಾರ ಬಗ್ಗೆ ತಿಳಿಸಲು ಹೊರಟಿದ್ದೇನೆ ಅಂತ ಹೇಳ್ತಿದ್ದಾರೆ. ಕ್ಯಾಮ್ರಾಮನ್ ಸಂತೋಷ್ ಜೊತೆ ದೇವರಾಜ್ ಹೊನಗೆರೆ, uttarkarnatakanews, Bidar.